ತಾಲೂಕು ಕಾನೂನು ಸೇವೆಗಳ ಸಮಿತಿ ಹಾಗೂ ನ್ಯಾಯವಾದಿಗಳ ಸಂಘದ ವತಿಯಿಂದ ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಪೋಕ್ಸೋ ಕುರಿತ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ 7ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ತಾರಕೇಶ್ವರಗೌಡ ಪಾಟೀಲ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಹರೀಶ ರಂಗನಗೌಡ ಪಾಟೀಲ, ಪ್ರಾಂಶುಪಾಲ ಆನಂದ್ ಎಸ್ ಕೋಳಿ, ಪೊಲೀಸ್ ಉಪನಿರೀಕ್ಷಕ ಬಸಗೌಡ ನೇರ್ಲಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಿಯ ಹೇ ಗಣಪ ಸಾಕಾರ ಬಂದ.
ಬಳಿಕ ನ್ಯಾಯಾಧೀಶರಾದ ತಾರಕೇಶ್ವರಗೌಡ ಪಾಟೀಲ, ಮಕ್ಕಳು ಜವಾಬ್ದಾರಿಯುತ ಪ್ರಜೆಯಾಗಿ ರೂಪುಗೊಳ್ಳಬೇಕು, ಅಪರಾಧ ಪ್ರವೃತ್ತಿಯಿಂದ ಮುಕ್ತರಾಗಿರಬೇಕು, ಒಳ್ಳೆಯ ವಿಚಾರ ಹಾಗೂ ವ್ಯಕ್ತಿಗಳ ಸತ್ಸಂಗವಿರಲಿ, ಹಾಗೆಯೇ ಕೆಟ್ಟ ವಿಚಾರಗಳು ಅಶ್ಲೀಲತೆಯಿಂದ ದೂರವಿರಿ, ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಎಂದು ಕಿವಿಮಾತು ಹೇಳಿದರು.
ಏನೆಲ್ಲ ಸಾಧ್ಯ ಆದಷ್ಟು ಇದು ನೆಗೆಟಿವಿಟಿ ಮತ್ತು ನ್ಯೂಡಿಟಿ ಅದರಿಂದ ದೂರ ಇರೋಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ, ನಮ್ಮ ದೇಶದ ಭವಿಷ್ಯ ತಮ್ಮ ಕೈಯಲ್ಲಿದೆ, ಅವ್ರಿವ್ರ ಕೈಯಲ್ಲಿದೆ ಅಂತ ನನಗೇನು ಅನಿಸೋದಿಲ್ಲ. ಸೊ ಈಗ ತಾವು ಏನೆಲ್ಲ ಲಾಜಿಕಲ್ ಡಿಸಿಷನ್ಸ್ ತಗೋತೀರಿ, ನಾನು ಈಗಾಗಲೇ ಹೇಳಬೇಕಾಗಿತ್ತು, ಪ್ರತಿಯೊಬ್ಬರಲ್ಲಿ ಒಬ್ಬ ನ್ಯಾಯವಾದಿ ಇದ್ದಾರೆ, ಒಬ್ಬ ನ್ಯಾಯಾಧೀಶ ಇದ್ದಾರೆ.
ನ್ಯಾಯಾಧೀಶರಾದ ಹರೀಶ್ ರಂಗನಗೌಡ ಪಾಟೀಲ, ಪೋಕ್ಸೋ ಬಗ್ಗೆ ಪೋಷಕರಿಗೂ ಅರಿವು ಮೂಡಿಸಬೇಕಾದ ಅವಶ್ಯಕತೆ ಇದೆ. ಅಧಿಕೃತ ವರದಿ ಅನುಸಾರ ಅಪ್ರಾಪ್ತರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿ ಮಗುವಿಗೆ ಜನ್ಮ ಕೊಡುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಲೈಂಗಿಕ ಶೋಷಣೆಗೆ ಒಳಗಾದ ಮಕ್ಕಳು ಧೃತಿಗೆಡಬೇಕಿಲ್ಲ, ಭಯಪಡುವ ಅಗತ್ಯವೂ ಇಲ್ಲ. ಅಂತಹವರಿಗೆ ಧೈರ್ಯ ತುಂಬಿ ಎಲ್ಲ ಅಗತ್ಯ ಕಾನೂನು ನೆರವು ಸೇವೆ ಒದಗಿಸಲಾಗುತ್ತದೆ ಎಂದರು.
ಅಜ್ಜ, ಅಜ್ಜಿ, ತಂದೆ ತಾಯಿ ಅವ್ರದ್ದೆಲ್ಲ ಆರೈಕೆಯಲ್ಲಿ ನಾವು ಬೆಳೀತಾ ಇದ್ವಿ. ಈಗ ಆಗಲ್ಲ, ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಇವನ್ ತಂದೆ ತಾಯಿ ಮನೆಯಲ್ಲಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಮಕ್ಕಳ ಕಡೆ ಗಮನ ಹರಿಸೋದನ್ನ ಕಡಿಮೆ ಮಾಡಿದ್ದಾರೆ.
ಬಸಗೌಡ ನೇರ್ಲಿ, ಮೊಬೈಲ್ ಹಾಗೂ ಇನ್ನಿತರೆ ತಂತ್ರಜ್ಞಾನಗಳನ್ನು ನಮ್ಮ ಒಳಿತಿಗಾಗಿ ಬಳಸಬೇಕು. ಈ ವಯಸ್ಸಿನಲ್ಲಿ ಯಾವುದೇ ಪ್ರಲೋಭನೆಗೆ ಒಳಗಾಗಬಾರದು. ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಚ್ಚು ಕಾಲ ವ್ಯರ್ಥ ಮಾಡದೆ ವೈಯಕ್ತಿಕ ಮಾಹಿತಿ ಹಾಗೂ ಖಾಸಗಿತನವನ್ನು ಗೌಪ್ಯವಾಗಿಡಬೇಕು ಎಂದು ಸಲಹೆ ನೀಡಿದರು.
ಒಳ್ಳೆ ವಸ್ತು, ಒಳ್ಳೆ ವಿಷಯದ ಕಡೆ ಗಮನ ಕೊಟ್ಟು, ಇದು ಹಳೆ ರಾಜರ ಕಾಲದಾಗ ಆಶ್ರಮ ಮಾಡ್ತಾರಲ್ಲ, ಅಂದ್ರೆ ಬಾಲ್ಯಾಶ್ರಮ, ಆಮೇಲೆ ಯೋಗ ವೃದ್ಧಾಶ್ರಮ. ಈಗ ಸೊ ಅವಾಗ ರಾಜ ಮಹಾರಾಜ ಮಕ್ಕಳಿದ್ರು ಕೂಡ 18 ವರ್ಷ ಅವರು ಗುರುಕುಲದಾಗ ಬಿಡ್ತಿದ್ರು ಅವ್ರನ್ನ. ಅಂದ್ರೆ ಅವರು ಗುರುಕುಲದಾಗಿದ್ದ ಎಲ್ಲಾ ಕಷ್ಟಗಳನ್ನ ಗೊತ್ತಿದ್ರೆ ಮಾತ್ರ ಅವ್ರು ರಾಜ ಹೇಳ್ತಾರೆ ಮುಂದೆ ಹೋಗಿ ಪ್ರಜೆಗಳ ಕಷ್ಟ ಅಂದ್ರೆ ಏನ್ ಗೊತ್ತಿರ್ತದೆ.